ಹಾಯ್ ಹಲೋ ನಮಸ್ಕಾರ friends, welcome back to Meghana's cooking channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂದರೆ, ಇನ್ನೇನು ಸಂಕ್ರಾಂತಿ ಹಬ್ಬ ಹತ್ರನೇ ಬಂತು. ಅದಕ್ಕಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಸ್ಪೆಷಲಾಗಿ ಮಾಡುವಂತಹ ಎಳ್ಳು ಹಚ್ಚಿದ್ದ ಖಡಕ್ ರೊಟ್ಟಿನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಕ್ರಿಸ್ಪಿಯಾಗಿ ತಿನ್ನೋಕ್ಕೆ ಸೂಪರಾಗಿರುವಂತಹ ಈ ಎಳ್ಳು ಹಚ್ಚಿದ ಖಡಕ್ ರೊಟ್ಟಿನ ಹೇಗೆ ಮಾಡೋದು ಅಂತ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಮೊದಲೇ ಬಾರಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆನ ತೊಗೊಂಡ್ಬಿಟ್ಟು ಸ್ಟವ್ ಆನ್ ಮಾಡಿ ಪಾತ್ರೆನ ಬಿಸಿಗಿಡ್ತಾ ಇದ್ದೀನಿ. ಇದಕ್ಕೆ ಒಂದು ಗ್ಲಾಸ್ನಷ್ಟು ನೀರನ್ನ ಹಾಕ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋಬೇಕು, ನೋಡಿ ಹಾಕ್ಕೊಳ್ಳಿ. ಜಾಸ್ತಿ ಏನು ಹಾಕೋದು ಬೇಡ, ಸ್ವಲ್ಪನೇ ಹಾಕಿದರೆ ಸಾಕು. ತುಂಬ ಚೆನ್ನಾಗಿ ಹೀಗೆ ಬಾಯ್ಲ್ ಆಗಬೇಕು ನೀರು. ಹೀಗೆ ನೀರು ಚೆನ್ನಾಗಿ ಕುದಿ ಬರೋ ತನಕ ಬಿಟ್ಟು, ಕುದಿ ಬಂದಮೇಲೆ ಒಂದು ಗ್ಲಾಸ್ನಷ್ಟು ಜೋಳದ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಇದನ್ನು 2 ನಿಮಿಷ ಹಾಗೇ ಬಿಡಬೇಕು. ನೀರಲ್ಲಿ ಚೆನ್ನಾಗಿ ಬೇಯಬೇಕದು ಹಿಟ್ಟು. ಹಿಟ್ಟು ಬೆಂದ ನಂತರ ಒಂದು ಸ್ಪೂನ್ನ ಸಹಾಯದಿಂದ ಈ ರೀತಿ ಚೂರು ಗಂಟು ಇಲ್ಲದೇ ಚೆನ್ನಾಗಿ ಮುದ್ದೆ ಥರ ತಿರುವಾಡ್ಕೋಬೇಕು. ಹೀಗೆ ಕೈ ಆಡ್ಕೊಂಡ ನಂತರ 1 ನಿಮಿಷ ಸ್ಟೌವ್ನ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನಂತರ ಆಫ್ ಮಾಡಬೇಕು. ಹೀಗೆ ಹಿಟ್ಟನ್ನು ಒಂದು ಕಲ್ ಮೇಲೆ ಆರಲಿಕ್ಕೆ ಹಾಕಿದ್ದೀನಿ. ಹಿಟ್ಟು ಪೂರ ತಣ್ಣಗಾದ ನಂತರ ನೆಕ್ಸ್ಟು ಎಷ್ಟು ಮೆತ್ತಗಿರೋ ಮುದ್ದೆ ಥರ ಹಿಟ್ಟಿರುತ್ತಲ್ಲ ಅದೇ ಕ್ವಾಂಟಿಟೀಲಿ ಜೋಳದ ಹಿಟ್ಟನ್ನ, ಒಣ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಈ ನಾದೋದ್ರಲ್ಲೇ ಇರೋದು ರೊಟ್ಟಿ ತುಂಬಾ ಚೆನ್ನಾಗಿ ಬರೋದು. ಚೆನ್ನಾಗಿ ಪ್ರೆಸ್ ಮಾಡಿ ಒಂದು 5ರಿಂದ 8 ನಿಮಿಷವನ್ನಾದರೂ ಚೆನ್ನಾಗಿ ನಾದ್ಕೋಬೇಕು. ಒಂಚೂರು ಗಂಟಿರಬಾರ್ದು. ಒಣ ಹಿಟ್ಟು ಹಾಗೆ ಬೇಯಿಸ್ಕೊಂಡಿರೋ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಬೇಕು. ನಂತರ ಈ ರೀತಿ ಶೇಪ್ನ ಮಾಡ್ಕೊಂಡ್ಬಿಟ್ಟು ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಸ್ಮಾಲ್ ಸ್ಮಾಲ್ ಪೋರ್ಷನ್ನಾಗಿ ಮಾಡ್ಕೋಬೇಕು. ನಾನು ಒಂದು ಮೀಡಿಯಮ್ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ನಂತರ ಒಂದೊಂದೇ ಈ ಉಳ್ಳೆನ ತೊಗೊಂಡ್ಬಿಟ್ಟು ಹೀಗೆ ರೌಂಡಕ್ಕೆ ಕ್ರ್ಯಾಕ್ ಬರದೇ ರೀತಿ ಹೀಗೆ ಮಾಡ್ತಾಯಿದ್ದೀನಿ. ನಂತರ ಇಲ್ಲಿ ನಾನು ಕರಿ ಎಳ್ಳನ್ನ ಯೂಸ್ ಮಾಡ್ತಾಯಿದ್ದೀನಿ. ರೊಟ್ಟಿಗೆ ಕರಿ ಎಳ್ಳು ಹಾಕಿದರೆ ತುಂಬಾ ಟೇಸ್ಟಾಗಿ ಬರುತ್ತೆ. ನೀವು ಎಷ್ಟು ತೆಳ್ಳಗೆ ಉದ್ದಿಟ್ರೂ ಹರಿಯೋದಿಲ್ಲ, ತುಂಬಾ ತೆಳ್ಳಗಾಗಿ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತವೆ ರೊಟ್ಟಿ. ಇದನ್ನು ಚೆನ್ನಾಗಿ ಖಡಕ್ಕಾಗಿ ಬೇಯಿಸ್ಕೊಂಡು ಇಟ್ಕೊಂಡ್ರೆ 2ರಿಂದ 3 ತಿಂಗಳ ತನಕನೂ ಸ್ಟೋರ್ ಮಾಡಿಟ್ಕೋಬೋದು. ಹೀಗೆ ಎಳ್ಳನ್ನು ಹಾಕಿ ಪ್ರೆಸ್ ಮಾಡಿ ನಂತರ ಹೀಗೆ ಲಟ್ಟಿಸ್ಕೋಬೇಕು. ಎಡ್ಜಸ್ ಎಲ್ಲ ಕ್ರ್ಯಾಕ್ ಬಿಡುತ್ತೆ. ಹೀಗೆ ಎಡ್ಜಸ್ಸು ಒಡೆದೋದ್ರೆ ಚೆನ್ನಾಗಿ ಹೀಗೆ ನೀಟಾಗಿ ಕಟ್ಕೊಳ್ಳಿ. ಎಡ್ಜಸ್ನ ಹೀಗೆ ಕಟ್ಕೊಂಡ ನಂತರ ಮತ್ತೆ ಸ್ವಲ್ಪ ಒಣಗಿದ ಹಿಟ್ಟನ್ನ ಹಾಕಿಬಿಟ್ಟು ಚೆನ್ನಾಗಿ ಲಟ್ಟಿಸ್ಕೋಬೇಕು. ಎಷ್ಟು ತೆಳುವಾಗಿ ಉದ್ದಿದ್ರೂ ಅಷ್ಟು ತೆಳುವಾಗಿ ಬರುತ್ತೆ, ಚೂರು ಹರಿಯೋಲ್ಲ. ನಂಗಂತೂ ಅಭ್ಯಾಸ ಇದೆ, ಹಾಗಾಗಿ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ದೀನಿ. ನೀವು ಮಾಡ್ತಾ ಮಾಡ್ತಾ ಹೋದರೆ ಅಭ್ಯಾಸ ಆಗುತ್ತೆ. ನೋಡಿ, ಒಂಚೂರು ಹರಿತಾ ಇಲ್ಲ, ಎಷ್ಟು ತೆಳುವಾಗಿ ಲಟ್ಟಿಸ್ಕೋಬೋದು ಅಂತ. ನೀವು ಎಷ್ಟು ತೆಳು ಲಟ್ಟಿಸ್ಕೋತೀರೋ ಅಷ್ಟು ಕ್ರಿಸ್ಪಿಯಾಗಿ ತುಂಬ ದಿನ ಬಾಳಿಕೆ ಬರುತ್ತೆ.
ನೋಡಿ, ನಾರ್ಮಲ್ ರೋಟಿ ತಿನ್ನೋದಕ್ಕಿಂತ ಈ ಎಳ್ಳು ಹಚ್ಚಿದಂತಹ khadak rottu ತಿನ್ನೋದು ತುಂಬಾ ಡಿಫ್ರೆಂಟಾಗಿರುತ್ತೆ, ಟೇಸ್ಟು ಮಾತ್ರ ಸಖತ್ತಾಗಿರುತ್ತೆ. ನೀವು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ. ಈ ಸಂಕ್ರಾಂತಿ ಹಬ್ಬಕ್ಕೆ ಈ ಎಳ್ಳು ಹಚ್ಚಿದ ಖಡಕ್ ರೊಟ್ಟಿನ ಟೇಸ್ಟ್ ಮಾಡಿ. ಹೀಗೆ ತೆಳುವಾಗಿ ಲಟ್ಟಿಸಿದ ನಂತರ ಹಂಚನ್ನ ಕಾಯಕ್ಕಿಟ್ಟಿದ್ದೆ, ಹಂಚು ಆಲ್ರೆಡಿ ಬಿಸಿ ಆಗಿದೆ. ನಂತರ ಈ ರೊಟ್ಟಿನ ಹಾಕಿಬಿಟ್ಟು ಮೇಲ್ಗಡೆಯಿಂದ ಸ್ವಲ್ಪ ನೀರು ಹಚ್ಚಿದ ಬಟ್ಟೆನ ತೊಗೊಂಡ್ಬಿಟ್ಟು ಹೀಗೆ ಹತ್ತಿರಂತಹ ಒಣ ಹಿಟ್ಟನ್ನ ಒರೆಸ್ಕೋತಾ ಇದ್ದೀನಿ. ಹೀಗೆ 1 ನಿಮಿಷ ಒಂದು ಸೈಡ್ ಬೇಯಿಸ್ಕೊಂಡು ನೆಕ್ಸ್ಟು ತಿರುವು ಹಾಕ್ಕೋಬೇಕು. ನಂತರ ಹೀಗೆ ತಿರುವು ಹಾಕ್ತಾ ಹಾಕ್ತಾ ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹೀಗೆ ಎಡ್ಜಸ್ಟ್ನೆಲ್ಲ ಚೆನ್ನಾಗಿ ಬೇಯಿಸ್ಕೋಬೇಕು. ಇದಾದ ನಂತರ ಗ್ಯಾಸ್ನ ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ರೊಟ್ಟಿ ಖಡಕ್ ಆಗೋ ತನಕನೂ ಹೀಗೆ ಪ್ರೆಸ್ ಮಾಡಿ ಮಾಡಿ ರೊಟ್ಟಿನ ಚೆನ್ನಾಗಿ ಬೇಯಿಸ್ಕೋಬೇಕು. ಹೀಗೆ ಬೇಯಿಸ್ಕೊಂಡ್ರೆ ರೊಟ್ಟಿ ತುಂಬಾ ಖಡಕ್ಕಾಗಿ ಬರುತ್ತೆ, ತುಂಬ ದಿನವೂ ಬಾಳಿಕೆ ಬರುತ್ತೆ, ಟೇಸ್ಟು ಮಾತ್ರ ಸೂಪರಾಗಿರುತ್ತೆ. ನೋಡಿ, 2ರಿಂದ 3 ನಿಮಿಷ ಬೇಕಾಗುತ್ತೆ. ಹೀಗೆ ಬೇಯಿಸ್ಕೊಂಡ್ಬಿಟ್ರೆ ಖಡಕ್ಕಾಗಿರುವಂತಹ ಎಳ್ಳು ಹಚ್ಚಿದ ರೊಟ್ಟಿ ಸಂಕ್ರಾಂತಿ ಹಬ್ಬಕ್ಕೆ ರೆಡಿ. ನಿಮಗೂ ಈ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಹಚ್ಚಿದ ರೊಟ್ಟಿ ಬೇಕು ಅಂತಂದರೆ ಈ ರೀತಿ ಟ್ರೈ ಮಾಡಿ. ವಿಡಿಯೋನ ಕೊನೆ ತನಕ ವೀಕ್ಷಿಸೋದಕ್ಕೆ ಧನ್ಯವಾದಗಳು.